ಸಮಾಜದಲ್ಲಿರುವ ಎಲ್ಲ ಪ್ರಜೆಗಳು ಅವರ ಒಂದು ಆರೋಗ್ಯವನ್ನು ಸರಿಯಾದ ರೀತಿಯಲ್ಲಿ ಕಾಪಾಡಿಕೊಳ್ಬೇಕು. ಆ ಒಂದು ಸದೃಢ ಹಾಗೂ ಸರಿಯಾದ ಆರೋಗ್ಯ ಕ್ರಮದಿಂದ ಒಂದು ಸದೃಢ ಸಮಾಜವನ್ನು ನಿರ್ಮಿಸಲಿಕ್ಕೆ ಸಹಾಯವಾಗುತ್ತೆ ಅನ್ನೋ ಮುಖ್ಯ ಉದ್ದೇಶದಿಂದ, ಅದೇ ರೀತಿ ಹಲವಾರು ಸಾಂಕ್ರಾಮಿಕ ರೋಗಗಳ ಜೊತೆಗೆ ಇರುವಂಥ ಇದು ಒಂದು HIV virus, ಆ ರೋಗದ ಬಗ್ಗೆನೇ ಹೆಚ್ಚಾಗಿ ಜನರಿಗೆ ತಿಳುವಳಿಕೆ, ಜ್ಞಾನ ಮತ್ತು ಅದರಿಂದ ಆ ಒಂದು ವೈರಾಣು, ಸಾಂಕ್ರಾಮಿಕ ವೈರಾಣುವಿಂದ ಹೇಗೆ ದೂರ ಇರಬೇಕು, ಅದಕ್ಕೆ ಯಾವ ರೀತಿ ಒಂದು ಪ್ರಿಕಾಷನ್, ಒಂದು ಮುಂಜಾಗ್ರತೆ ವಹಿಸಬೇಕು ಅನ್ನೋ ವಿಚಾರದಲ್ಲಿ ಎಲ್ಲ ಒಂದು ಈ ಜಾಥಾವನ್ನು ಏರ್ಪಡಿಸಿದ್ದೇವೆ. ಅದೇ ರೀತಿ ಈ ಒಂದು ವಿಶ್ವ ಏಡ್ಸ್ ಜಾಗೃತಿ ಸಮಾವೇಶದ 2025ನೇ ಇಸ್ವಿದು ಮುಖ್ಯ ಉದ್ದೇಶ ಮತ್ತು ಅದರದ್ದು ಸಾರಾಂಶ ಏನು ಅಂದರೆ, ಏಡ್ಸ್ ಹರಡುವಿಕೆಯನ್ನು ನಿಯಂತ್ರಿಸಲು ಇರುವ ಅಡೆತಡೆಗಳನ್ನು ಕೊನೆಗಾಣಿಸೋಣ. ಹಂಗಂದ್ರೆ ಈ ಒಂದು ಜಾಥಾದ ಮುಖ್ಯ ತಾತ್ಪರ್ಯ ಏನು ಅಂದರೆ, ಈ ವೈರಾಣುನ ಹೇಗೆ ಒಂದು ಕೊನೆಗಾಣಿಸಬೇಕು ಮತ್ತು ಸಮಾಜದಲ್ಲಿ ಹೇಗೆ ಹರಡದಂತೆ HIV ವೈರಾಣು ಯಾವ ರೀತಿ ಸಮಾಜದಲ್ಲಿ ಹರಡದಂತೆ ನಾವು ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಥಾ ಇದೆ. ಈ ಜಾಥಾದ ಸಂಪೂರ್ಣ ಉದ್ದೇಶ ಮತ್ತು ಅದರ ಧ್ಯೇಯೋದ್ದೇಶ ತಾವೆಲ್ಲರೂ ಅರ್ಥಕೊಂಡು ಈ ಜಾಥಾದ ಒಂದು ಉದ್ದೇಶವನ್ನು ಬೆಂಬಲಿಸಿ ಮತ್ತು ಸಾಕಾರಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತ ಈ ಒಂದು ನನ್ನ ಮಾತು.
ಒಂದು ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮುಖ್ಯ ನ್ಯಾಯಾಧೀಶರು ಹೇಳಿದಂಗೆ ಸದೃಢ ಸಮಾಜವನ್ನು ಕಟ್ಟಬೇಕು. ಅದು ನಮ್ಮ ದೇಶದ ಆರ್ಥಿಕತೆ ಇಂಪ್ರೂವ್ ಆಗೋದಕ್ಕೆ, ಅಂದರೆ ಅದು ಒಳ್ಳೇದಾಗೋದಕ್ಕೆ ಆಗುತ್ತೆ ಅಂತ. ಇದು ಈಗ ರೀಸೆಂಟಾಗಿ ಏನಾಗಿದೆ ಅಂತಂದರೆ, 2022ರಲ್ಲಿ ಸುಮಾರು ಕೇರಳದಲ್ಲಿ ಸೆನ್ಸಸ್ ಮಾಡಿದ್ದೀವಿ. ಕೇರಳದಲ್ಲಿ ಸೆನ್ಸಸ್ ಮಾಡಿದಾಗ 9% ಇತ್ತು. 2024ರಲ್ಲಿ ಅದು 15% ಯುವ ಜನತೆಯಲ್ಲೇ ಕಾಣಿಸ್ಕೊಂಡಿದೆ. ಸೊ ಇದು ಒಂದು ದುರದೃಷ್ಟಕರ. ಸೊ ಹಾಗಾಗಿ ನಾವು ಈ ಹೈಸ್ಕೂಲ್ ಮಕ್ಕಳನ್ನ ತಗೊಂಡು ಜಾಥಾವನ್ನ ನಡೆಸಿ ಅವರಲ್ಲಿ ಅರಿವು ಮೂಡಿಸ್ಬೇಕು. ಜೊತೆಗೆ ಎಲ್ಲರೂ ಕೂಡ ಇದಕ್ಕೆ ಕೈಗೂಡಿಸ್ಬೇಕಾಗತ್ತೆ. ಅದ್ರ ಬಗ್ಗೆ ಪ್ರಿವೆನ್ಷನ್ನು ಈಗ ಏನಂದ್ರೆ, ನಾವು ಟ್ರೀಟ್ಮೆಂಟ್ ಬಗ್ಗೆ ಗೊತ್ತಿದೆ, HIV free testing, free treatment ಅಂತ. ಆದರೆ ಅದನ್ನ ತಡೆಯೋದು ಹೇಗೆ? ಯಾಕಂದ್ರೆ ಕೋವಿಡ್ ಬಂದ್ಮೇಲೆ ಎಲ್ರಿಗೂ ಒಂದು ನಮ್ಮ ಒಂದು ಇಮ್ಯುನಿಟಿ ಪವರ್ ಕಮ್ಮಿ ಆಗಿದೆ. ಹಾಗಾಗಿ ಜಾಸ್ತಿ ಜನ ಅಫೆಕ್ಟ್ ಆಗ್ತಾ ಇದ್ದಾರೆ. ಇನ್ನೊಂದು, ಈ ಮೊಬೈಲ್ ಬಳಕೆಯಿಂದ ಏನಾಗಿದೆ ಅಂತಂದ್ರೆ, ಈ ಯುವ ಜನತೆ ಮೊಬೈಲ್ ಜಾಸ್ತಿ ಬಳಸೋದ್ರಿಂದ ಈ ಡೇಟಿಂಗ್ ಆ್ಯಪ್ಗೆ ಅವ್ರು ಲಾಗಿನ್ ಆಗ್ತಾ ಇದ್ದಾರೆ. ಅಲ್ಲಿ ಅವ್ರಿಗೆ ಯಾವುದೇ ರೀತಿಯಾದ ಮುಂಜಾಗ್ರತೆ ಕ್ರಮಗಳನ್ನ ಹೇಳ್ಕೊಡಲ್ಲ. ಈಸಿಯಾಗಿ ಅವ್ರಿಗೆ ಪಾರ್ಟ್ನರ್ ಸಿಗ್ತಾ ಇದ್ದಾರೆ. ಅದರಿಂದ ಅವರು ಬೇರೆ ಹಾದಿ ಹಿಡಿತಾ ಇದ್ದಾರೆ. ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ಇದೆಲ್ಲ ಇನ್ನೂ ಡೀಟೇಲ್ ಆಗಿ ಹೇಳಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ನಾವು ಇನ್ಮೇಲೆ ತಿಂಗಳಿಗೊಂದು ಇಲ್ಲಿ ನಮ್ಮ ಒಂದು ತಾಯಿ ಮತ್ತು ಮಕ್ಕಳ ಆರೋಗ್ಯ ವಿಭಾಗದಲ್ಲಿ ಈ ಜಾಥಾವನ್ನ ಮುಂದುವರಿಸಿಕೊಂಡು ಒಂದು ತಿಳುವಳಿಕೆ ಮೂಡಿಸುವ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಬಂದು ಭಾಗವಹಿಸಿ. ಮಕ್ಕಳಲ್ಲಿ ನೀವು ಸ್ವಲ್ಪ ಅರಿವು ಮೂಡಿಸಬೇಕು. ಪ್ರಿವೆನ್ಷನ್ ಹೇಗೆ ಅಂತಂದ್ರೆ, ಈಗ ಮೊನ್ನೆ ಒಂದು ಪೇಪರಲ್ಲಿ ಬಂತು, ಏನಂತಂದ್ರೆ ಹೈಸ್ಕೂಲ್ ಹುಡುಗಿ ಬ್ಯಾಗಲ್ಲಿ ಕಾಂಡೋಮ್ ಅಂತ. ಕಾಂಡೋಮು ಪ್ರಿವೆನ್ಷನ್ ಅಲ್ಲಿ ಅದು ಕರೆಕ್ಟೇ ಇದೆ, ಆದ್ರೆ ಆ ಏಜಿಗೆ ಅದು ಸರಿಯಾದುದಲ್ಲ. ಈ ರೀತಿ ತಿಳುವಳಿಕೆಯನ್ನ ಮೂಡಿಸ್ಬೇಕು ನಾವು. ಒಂದು ಕಾಂಡೋಮ್ ಅಂದ್ರೆ ಹೇಗೆ ಇದನ್ನ ತಡೆಗಟ್ಟಬಹುದು ಅಂತ ಯುವ ಜನತೆಗೆ ಹೇಳಬೇಕು. ಆಮೇಲೆ ಈ ಲೈಂಗಿಕ ಸಂಪರ್ಕ ಯಾವ ಏಜಲ್ಲಿ ಆಗ್ಬೇಕು, ಅದ್ರ ಬಗ್ಗೆ ಕೂಡ ಈಗ ಕಾಲೇಜ್ಗಳಲ್ಲಾಗ್ಲಿ ಶಾಲೆಗಳಲ್ಲಾಗ್ಲಿ ಅರಿವು ಮೂಡಿಸೋ ಕರೆದ್ರೆ, ನಮ್ಮನ್ನು ಕರೆದ್ರೆ ನಾವು ಬಂದು ನಡ್ಸ್ಕೊಡ್ತೀವಿ. ದಯವಿಟ್ಟು ಪೋಷಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತೀವಿ.